ಈ ದಿನ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ನಮ್ಮ ಹನೂರು ಏನು ಈ ಒಂದು ಪೆಟ್ರೋಲ್ ಬಂಕ್ನಿಂದ ಏನು ಅರಣ್ಯ ಇಲಾಖೆ ಕಚೇರಿನಿದೆ ಅಲ್ಲಿವರೆಗೆ ರೈತ ಸಂಘದ ವತಿಯಿಂದ ಏನೋ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತಾರೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ನಮ್ಮ ಹನೂರು ಕ್ಷೇತ್ರದ ಸುತ್ತಮುತ್ತ ಎಲ್ಲ ಹಳ್ಳಿಯ ರೈತ ಬಾಂಧವರು ಆಗಮಿಸಿ ಇವತ್ತು ಅರಣ್ಯ ಕಚೇರಿಯ ತನಕ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತಾರೆ. ಸೊ ಪೊಲೀಸ್ ಬಿಗಿ ಬಂದೋಬಸ್ತ್ ಸಹ ಇರ್ತದೆ, ಪೊಲೀಸ್ ಭದ್ರತೆಯೂ ಸಹ ಇದೆ. ಸೊ ನೋಡೋಣ ಪ್ರತಿಭಟನೆ ಎಷ್ಟರ ಮಟ್ಟಿಗೆ ನಡೀತದೆ. ಸೊ ಈ ಪ್ರತಿಭಟನೆಗೆ ರೈತರಿಗೆ ಜಯವಾಗುತ್ತಾ, ಈ ಸಂಬಂಧಿತ ಒಂದಷ್ಟು ಅಪ್ಡೇಟ್ ನೀಡ್ತೀನಿ.
ನಾವು ಕೇಳಿಕೊಳ್ಳುತ್ತಿದ್ದೇವೆ. ದಯವಿಟ್ಟು ಎಲ್ಲ ಎಲ್ಲ ಲೈವ್.
ಸರ್ ನಮಸ್ತೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹೋರಾಟಕ್ಕೆ, ಸ್ವಾಭಿಮಾನ ಚಳವಳಿಗೆ, ರೈತ ಮಕ್ಕಳಿಗೆ, ರೈತ ತಾಯಂದಿರಿಗೆ ಬೇಕೇ ಬೇಕು, ಬೇಕೇ ಬೇಕು. ಕಾಡಂಚಿನ ಪ್ರದೇಶದ ರೈತರಿಗೆ ಕಿರುಕುಳ ಕೊಡುತ್ತಿರುವ ಅರಣ್ಯ ಇಲಾಖೆಗೆ, ಅರಣ್ಯ ಸಚಿವನಿಗೆ,
ಸರ್
ಅರಣ್ಯ ಸಚಿವನಿಗೆ
ಸರ್ ಗುರುಗಳೇ ನಮಸ್ತೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?
ತಾವು ವೀಕ್ಷಣೆ ಮಾಡ್ಬೋದು ಬಂಧುಗಳೇ. ಸೊ ಇವತ್ತು ರೈತ ಸಂಘದ ವತಿಯಿಂದ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿರ್ತದೆ. ಸೊ ಏನು ಈ ಒಂದು ರೈತ ಸಂಘದ ಪ್ರತಿಭಟನೆ ಸಂಬಂಧಿತ ರೈತರಿಂದ, ರೈತ ಸಂಘದ ಅಧ್ಯಕ್ಷರಿಂದ ಒಂದಷ್ಟು ಮಾಹಿತಿಯನ್ನು ಪಡಿತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಈ ಲಾಸ್ಟ್ ಟೈಮು ನಮ್ಮ ಹೊನ್ನೂರು ಪ್ರಕಾಶ್ ಅವರ ನೇತೃತ್ವದಲ್ಲೂ ಸಹ ಏನೋ ಈ ರೈತ ಸಂಘದ ಒಂದು ಪ್ರತಿಭಟನೆ ನಡೀತು. ಸೊ ಏನೋ ಇವರ ಒಂದು ಆಕ್ರೋಶ ಬಂದು ಅರಣ್ಯ ಇಲಾಖೆ ಮೇಲೆ ಇರ್ತದೆ. ಸೊ ಯಾಕೆ ಅರಣ್ಯ ಇಲಾಖೆಗೂ ಮತ್ತು ರೈತ ಸಂಘಕ್ಕೂ ಒಂದಕ್ಕೊಂದು ಹೊಂದಾಣಿಕೆ ಇಲ್ಲ ಅಂತಕ್ಕಂಥದ್ದೇ ಒಂದು ಪ್ರಶ್ನೆಯಾಗಿದೆ. ಸೊ ಈ ಸಂಬಂಧಿತ ರೈತರಿಗೆ ನೋಡಿ, ಅನ್ನ ಅಂತಕ್ಕಂಥದ್ದು ರೈತರಿಂದ ದೊರಕ್ತಕ್ಕಂಥದ್ದು. ಸೊ ಇವತ್ತು ನಾವು ಅನ್ನ ತಿನ್ಬೇಕಾದ್ರೆ ಪ್ರತಿಯೊಂದು ಕ್ಷಣನೂ ಸಹ ನಾವು ರೈತರನ್ನ ನೆನೆಸ್ಕೋಬೇಕಾಗತ್ತೆ. ಅದನ್ನೆಲ್ಲ ಗಮನಿಸಿ ದಯವಿಟ್ಟು ರೈತರಿಗೆ ಒಂದು ನ್ಯಾಯಗಳನ್ನು ಒದಗಿಸ್ಕೊಡ್ಬೇಕು. ಯಾಕಂದ್ರೆ ರೈತರನ್ನ ಈ ರೀತಿ ಬೀದಿಗಿಳಿಸೋದು ಅದು ತರವಲ್ಲ.
ಅರಣ್ಯ ಬೇಕೇ ಬೇಕು, ಬೇಕೇ ಬೇಕು. ರೈತರನ್ನು ಒಕ್ಕಲಿಸುವ ಅರಣ್ಯಾಧಿಕಾರಿಗಳಿಗೆ, ಭ್ರಷ್ಟ ಅರಣ್ಯಾಧಿಕಾರಿಗಳಿಗೆ, ರೈತರನ್ನು ಕಡೆಗಣಿಸುವ ಅರಣ್ಯ ಸಚಿವರಿಗೆ, ರೈತರನ್ನು ಕಡೆಗಣಿಸುವ ಅರಣ್ಯ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ?
ದಯವಿಟ್ಟು ವಾಹನಗಳನ್ನ ಮುಂದೆ ಹೋಗುತ್ತೆ. ಇಲ್ಲಿ
ಬ್ಯಾನರ್
ದಯವಿಟ್ಟು ರೀ, ಅಲ್ಲಪ್ಪ, ರೌಂಡ್ ಮಾಡಿ ಅಂತ ಹೇಳಿದ್ರೆ ನೀವು ಅಲ್ಲಲ್ಲೇ ನಿಂತ್ಕೊಂಡ್ ಮಾಡ್ತೀರ. ಮಾಡ್ರಿ, ಅಗಲಾಗಿ ಅಗಲಾಗಿ ರೌಂಡ್ ಮಾಡ್ರಿ.
ಏ, ಎಲ್ಲ ಮಾನವ ಬಿಡಿ, ಬೇಗ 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 ಹಾಕೊಳ್ಳಿ. ಕೈ ಹಿಡ್ಕೊಳ್ಳಿ ಎಲ್ಲ, ಕೈ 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 ಕೈ, ಒಬ್ರು ಕೈ ಒಬ್ರು ಹಿಡ್ಕೊಂಡು ನಿಂತ್ಕೊಳ್ಳಿ. ಎಲ್ಲ ಕೈ ಹಿಡ್ಕೊಳ್ಳಿ, ಬನ್ನಿ.
ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ, ಹಂಗೆ ಎಲ್ಲ ಇಟ್ಕೊಳ್ಳಿ, ಹಂಗೆ ಕೈ ಕೈ ಇಟ್ಕೊಳ್ಳಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಮಹಿಳೆಯರಿಗೆ, ರೈತ ಮಕ್ಕಳಿಗೆ. ಇವತ್ತು ಏನು
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ತಾಯಂದಿರಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ದನಕರ ಮರಿಯನ್ನು ಅರಣ್ಯವರಕ್ಕೆ ಬಿಡದ ಅರಣ್ಯ ಸಚಿವರಿಗೆ, ದನಕರ ಮರಿ ಅರಣ್ಯವರೆಗೆ ಬಿಡದ ಅರಣ್ಯ ಸಚಿವರಿಗೆ
ಬೇಕೇ ಬೇಕು. ಮಲೆ ಮಹದೇಶ್ವರ ವನ್ಯಜೀವಿಯನ್ನು ಹುಲಿ ಸಂರಕ್ಷಣೆ ಪ್ರದೇಶ ಮಾಡಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ಮಲೆ ಮಹದೇಶ್ವರ ವನ್ಯಜೀವಿಯನ್ನು ಹುಲಿ ಧಾಮ ಮಾಡಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಕಿರುಕುಳ ನೀಡುತ್ತಿರುವ ವಿವೇಕಿ ಅರಣ್ಯಾಧಿಕಾರಿಗಳಿಗೆ, ಕಾಡಿನ ಅಂಚಿನಲ್ಲಿ ಪ್ರಾಣಿ ಹಾವಳಿ ತಡೆಯದ ವಿವೇಕಿ ಅರಣ್ಯಾಧಿಕಾರಿಗಳಿಗೆ, ದನಕರುಗಳನ್ನು ಮೇಲು ಕಾಡಿಗೆ ಬಿಡಲು ಆದೇಶ ಮಾಡಿರುವ ವಿವೇಕಿ ಅರಣ್ಯ ಸಚಿವರಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಜೈಲಿಗೆ ನಾವು, ಜೈಲಿಗೆ ನಾವು, ಕೇಸಿಗೆ ನಾವು, ಲಾಠಿಗೆ ನಾವು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಮಹಿಳೆಯರಿಗೆ, ದೇಶಕ್ಕೆ ಅನ್ನ ನೀಡುವ ಅನ್ನದಾತನಿಗೆ. ಮಾತಾಡ್ತೀರಾ ಸರ್? ಅಲ್ಲಿ ಮಾತಾಡ್ತೀರಾ?
ಏನಿರುತ್ತೋ ಅರಣ್ಯಾಧಿಕಾರಿ ಕಾಡಿಗೆ ದನಕರುಗಳನ್ನ ಹುಡ್ಕೊಂಡು ಹೋಗ್ಬಾರ್ದು ಅಂತ ಹೇಳಿರುವುದು ಬಹಳ ಖಂಡನೀಯವಾದದ್ದು. ಏನು ಇವರು ಮಕ್ಕಳಾಟ ಆಟ ಆಡ್ತಾ ಇದಾರ? ಇವ್ರನ್ನ ಆರಿಸಿ ಅಲ್ಲಿ ಕೆಲಸ ಮಾಡಿ ಅಲ್ಲಿ ಗೇರಿ ವಿಧಾನಸೌಧದಲ್ಲಿ ಇಲ್ಲಿ ಬಂದು ನೋಡಿ ಜನರ ಕಷ್ಟ ಅಂತ ಕಳಿಸಿರೋದು ನಾವು. ಏನು MLA ಆಗ್ಲಿ MP ಆಗ್ಲಿ ಎಲ್ಲರೂ ಕಳಿಸಿರೋದು ಯಾತಕ್ಕೆ? ನಾವು ಅದೇ ಕತೆಗೆ ಕಳಿಸಿದೀವಿ ನಾವು. ಆದ್ರಿಂದ ಏನೇ ಆಗಲಿ ನೀವು ಯಾವುದೇ ಇದಕ್ಕೂ ಇರಬೇಡಿ. ಯಾವ ಯಾವ ಅರಣ್ಯಾಧಿಕಾರಿ ಆಗಲಿ ಏನೇ ಆಗಲಿ ನಮ್ಗೇನು ಮಾಡೋಕ್ಕಾಗಲ್ಲ. ಬ್ರಿಟಿಷ್ ಕಾಲದಿಂದ ನಡೀತಾ ಇದೆ, ಅವರೇ ತರ್ಲಿಲ್ಲ. ಇವ್ರು ಎಂತ ಅಯೋಗ್ಯರವರು, ಬ್ರಿಟಿಷಿಗಿಂತ ಅಯೋಗ್ಯರಲ್ಲ ಅವರು. ಯಾಕಂತಂದ್ರೆ ಬ್ರಿಟಿಷರೇ ಕಾಡು ಪ್ರಾಣಿಗಳನ್ನೇ ಮೇಯಿಸ್ತಿದ್ರು. ಆಗ್ಲೂ ಕೂಡ ಹಾಲು, ಹಸು, ಕರ, ದನ ಎಲ್ಲ ಮೇಯಿಸ್ತಿದ್ರು. ಅದಕ್ಕಿಂತ ಅಯೋಗ್ಯತನ ಪ್ರದರ್ಶನ ಮಾಡ್ತಾರ ಅವರು. ಇವ್ರನ್ನ ಏನಂತ ಅನ್ಬೇಕು ನಾವು? ಇವ್ರನ್ನ ಬಗ್ ಬಡಿಲೇಬೇಕು. ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ.
ಯಾವ ಏನ್ ಟೈಗರ್ ಪ್ರಾಜೆಕ್ಟ್ ಮಾಡ್ತೀವಿ ಅಂತಾರೆ, ಅದನ್ನು ನಾವು ಬಿಡಲ್ಲ. ಏನೇ ಆಗ್ಲಿ, ನಾವು ಏನೇ ಆಗ್ಲಿ, ಯಾವುದೇ ಕಾರಣಕ್ಕೂ ಯಾರು ಹೆದರಬೇಡಿ. ನಿಮ್ಮ ಹಿಂದೆ ನಮ್ಮ ರೈತ ಸಂಘ ಇದ್ದೇ ಇದೆ. ಯಾರು ಕೂಡ ಇವತ್ತು ಏನು ಇವರ ಆದೇಶಗಳು ಇವೆಲ್ಲ ಒಂದು ಪುಸ್ತಕದ ಬದನೆಕಾಯಿ. ಇವ್ರು ಏನೋ ಓದ್ಕೊಂಡು ಏನೋ ಮಾಡೋದು, ಇಲ್ಲಿ ಬಂದು ನಿಂತ್ಕೊಂಡು ಇಲ್ಲಿ ಜೀವನ ಮಾಡಲ್ಲ. ಯಾವ ಅರಣ್ಯಾಧಿಕಾರಿ ಆಗ್ಲಿ, ಮಿನಿಸ್ಟರ್ ಆಗ್ಲಿ, ಯಾವನಾಗ್ಲಿ ಇಲ್ಲಿ ಬಂದು ಅವರ ಕಷ್ಟ ಸುಖ ಗೊತ್ತಿರಲ್ಲ. ಏನೋ ವ್ಯವಸ್ಥೆ ಮಾಡೋದು ಏನೂ ಇಲ್ಲ. ಇವರು ಕೂಡಲೇ ಅದನ್ನ ಹಿಂದ್ಪಡೆದು ಇಲ್ಲಿ ಅರಣ್ಯ ಅಂಚಿನವ್ರಿಗೆ ತರಬೇತಿ ಕೊಡ್ಬೇಕು. ಯಾವ್ದು ಬಂದೂಕು ತರಬೇತಿ ಕೊಡಿ, ಅವ್ರಿಗೆ ಬಂದೂಕು ತರಬೇತಿ ಕೊಡಿ. ಏನು ಪೊಲೀಸ್ SP ಕಚೇರಿಯಿಂದ ಜಿಲ್ಲೆಯಾದ್ಯಂತ ಎಲ್ಲರೂ ಅರಣ್ಯ ಅಂಚಿನವರೆಲ್ಲ ಕರೆದು ಬಂದೂಕು ತರಬೇತಿ ಕೊಡಿ. ಅವ್ರ ರಕ್ಷಣೆಗೆ ನೀವು ಮುಂದಾಗಬೇಕು. ಇದು ಬಿಟ್ಬಿಟ್ಟು ಅರಣ್ಯಕ್ಕೆ ಬರಬೇಡ. ಗಣಿಗಾರಿಕೆ ಮಾತ್ರ ಹೆಚ್ಚಿಲ್ಲ ನಡೀತದೆ. ಟೈಗರ್ ಪ್ರಾಜೆಕ್ಟ್ ಆಗಿರುವಾಗ ಇದಿಲ್ವಾ? ಅಲ್ಲಿರೋ ಕಡೆ ಎಲ್ಲ ಏನು eco sensitive zone 10 kilometre, eco sensitive 25 kilometre ಎಲ್ಲ ಇದೆ. ಇದೆಲ್ಲ ಗಣಿಗಾರಿಕೆ ನಡೀತಾ ಇದೆ. ಇವ್ರ ಅಪ್ಪಂದು ಅಂತ ಆ ಗಣಿಗಾರಿಕೆ ಅವಕಾಶ ಕೊಟ್ಟಿದ್ದಾರೆ ಅವರು. ಯಾರ ಅಪ್ಪಂದು ಅದು? ಅದೆಲ್ಲ ಕೊಟ್ಟು ಅದರಿಂದ ಕಾಡು ಪ್ರಾಣಿಗಳು ನಾಡು ಬರ್ತಾ ಇರೋದು. ಕೂಡ್ಲೆ ಇದೆಲ್ಲ ಏನು ಗಣಿಗಾರಿಕೆ ಅಕ್ರಮ ರೆಸಾರ್ಟ್ಗಳು ಇವನ್ನೆಲ್ಲ ನಿಲ್ಲಿಸ್ಬೇಕು. ನಿಲ್ಲಿಸ್ತಿಲ್ಲ ಅಂದ್ರೆ ಇದೇ ಬೇರೆ ಕಂಡರಿ ಅಂತ ಹೋರಾಟನ ರಾಜ್ಯ ಕೇಂದ್ರ ಸರ್ಕಾರಗಳು ಎದುರಿಸಬೇಕಾಯ್ತವೆ. ಯಾವುದೇ ಕಾರಣಕ್ಕೂ ನಾವು ಬಗ್ಬೇಡಿ, ತಗ್ಬೇಡಿ, ಹೆದರಬೇಡಿ. ಇಷ್ಟು ಕರೆ ಕೊಡ್ತಾ ಇದ್ದೀನಿ. ಹೆಗ್ಗೋಡಿಪುರ ಮಹೇಶ್ ಕುಮಾರ್. ಆಯ್ತು, ಏನ್ ಹೇಳ್ತೇನೆ, ಬನ್ನಿ, ಮುಂದಕ್ಕೆ ಬನ್ನಿ. ನೀವು ಮಹಿಳೆಯರೆಲ್ಲ ಮುಂದಕ್ಕೆ ಬರಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ಸ್ವಾಭಿಮಾನ ಚಳುವಳಿಗೆ, ದೇಶಕ್ಕೆ ಅನ್ನ ನೀಡುವ ದಾತನಿಗೆ.
ಮಹಿಳೆಯರೆಲ್ಲ ಮುಂದಕ್ಕೆ ಬನ್ನಿ. ಹಂಗೆ ನಮ್ಮ ಪುರುಷರೆಲ್ಲ ಹಿಂದೆ ಇರ್ಬೇಕು, ಮಹಿಳೆಯರು ಮಾತ್ರ ಮುಂದೆ ಇರ್ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ,
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ದೇಶಕ್ಕೆ ಅನ್ನ ಕೊಡುವ ಅನ್ನದಾತನಿಗೆ.
ಬೇಕೇ ಬೇಕು, ಬೇಕೇ ಬೇಕು.
ಸಂಘಕ್ಕೆ ಎಲ್ಲರೂ ಜೋರಕ್ಕೆ ಹೋಗಿಯಪ್ಪ ನಮ್.
ನೋಡಿ, ಈ ದಿನ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಏನು ಹನೂರು ತಾಲೂಕು ಅರಣ್ಯ ಇಲಾಖೆ ಮುಂಭಾಗ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ವನ್ಯಜೀವಿ ವಲಯವನ್ನು ಹುಲಿ ಸಂರಕ್ಷಿತ ಪ್ರದೇಶವನ್ನಾಗಿ ಮಾಡಬಾರ್ದು, ರೈತರಿಗೆ ಸಂಕಷ್ಟವನ್ನು ನೀಡಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಸರ್, ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ನಮ್ಮ ಹನೂರು ಕ್ಷೇತ್ರದ ಸುತ್ತಮುತ್ತಲಿನ ಎಲ್ಲ ರೈತ ಸಂಘದ ಅಧ್ಯಕ್ಷರು, ರೈತ ಸಂಘದ ಮುಖಂಡರು, ಪ್ರತಿಯೊಬ್ಬರು ರೈತರು ಆಗಮಿಸಿ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು. ಬೇಕೇ ಬೇಕು. ಫಾರೆಸ್ಟ್ ಅಂತೆ ಫಾರೆಸ್ಟ್, ಗಾವ್ರು ಅಂತ ಗಾವ್ರು, ವಾಟ್ರು ಅಂತೆ ವಾಟ್ರು.
ಹೋರಾಟಕ್ಕೆ ಬೇಕೇ ಬೇಕು. ಫಾರೆಸ್ಟ್ ಅಧಿಕಾರಿಗಳಿಗೆ, ಫಾರೆಸ್ಟ್ ಅಧಿಕಾರಿಗಳಿಗೆ, ರೈತರಿಗೆ ಕಿರುಕುಳ ಕೊಡುವ ಫಾರೆಸ್ಟ್ ಅಧಿಕಾರಿಗಳಿಗೆ, ಸರ್ಕಾರಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟಕ್ಕೆ, ಸ್ವಾಭಿಮಾನ ಚಳವಳಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ದನ ಕರ ಮರಿಯನ್ನು ಮೇಯಿಸಲು ಕಾಡೊಳಗೆ ಬಿಡಲು ಆದೇಶ ಮಾಡಿರುವ ವಿವೇಕಿ ಅರಣ್ಯ ಸಚಿವನಿಗೆ, ಮಹದೇಶ್ವರ ವನ್ಯಧಾಮವನ್ನು ಹುಲಿ ಧಾಮ ಮಾಡಲು ಹೊರಟಿರುವ ವಿವೇಕಿ ಸರ್ಕಾರಕ್ಕೆ ಬೇಕೇ ಬೇಕು. ಅರಣ್ಯದೊಳಗೆ ಭೂಮಿ ವ್ಯವಸಾಯ ಮಾಡುವ ರೈತರಿಗೆ ತೊಂದರೆ ನೀಡುತ್ತಿರುವ ವಿವೇಕಿ ಅರಣ್ಯ ಅಧಿಕಾರಿಗಳಿಗೆ, ಅರಣ್ಯದೊಳಗೆ ಭೂಮಿ ವ್ಯವಸಾಯ ಮಾಡುತ್ತಿರುವ ರೈತರಿಗೆ ತೊಂದರೆ ನೀಡುತ್ತಿರುವ ವಿವೇಕಿ ಅರಣ್ಯ ಅಧಿಕಾರಿಗಳಿಗೆ.
ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಕಾಡಂತೆ ಕಾಡು, ಕಾಡಂತೆ ಕಾಡು, ಅರಣ್ಯವಂತೆ ಅರಣ್ಯ, ಆಫೀಸ್ ಅಂತೆ ಆಫೀಸು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ದೇಶಕ್ಕೆ ಅನ್ನ ನೀಡುವ ಅನ್ನದಾತನಿಗೆ, ರೈತ ತಾಯಂದಿರಿಗೆ, ರೈತ ಮಕ್ಕಳಿಗೆ.
ಎಲ್ಲ ಕೂತ್ಕೋಬೇಕು, ಕೂತ್ಕೊಳ್ರಿ. ನಿಮ್ಮ ಇದನ್ನ ನೋಡ್ಕೊಂಡಪ್ಪ ಅವ್ರು ಆಟ ಆಡ್ತಾ ಇರೋದು. ಒಂದ್ ಶಿಸ್ತು ಬೇಡವಾ? ಏನೋ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹನೂರು ತಾಲೂಕು ಸಮಿತಿಯಿಂದ ಏನು ಅರಣ್ಯದ ಒಳಗಡೆ ಮತ್ತು ಅರಣ್ಯ ಅಂಚಿನಲ್ಲಿ ಆಗ್ತಾ ಇರ್ತಕ್ಕಂಥ ತೊಂದರೆಗಳ ಬಗ್ಗೆ ಇವತ್ತು ಕಳೆದ ಒಂದು ವಾರದಲ್ಲಿ ನಾವು ಇಲ್ಲಿಗೆ ಈ ಸ್ಥಳಕ್ಕೆ CCF ನವರು ಬರಬೇಕು ಅಂತ ಹನೂರು ತಾಲೂಕು ಸಮಿತಿ ಲೆಟರ್ ಕೊಟ್ಟಿದ್ದಾರೆ. ನೋಡೋಣ, ಅವ್ರು ಎಷ್ಟೊತ್ತಿಗೆ ಬರ್ಲಿ. ನಮ್ ಚಳುವಳಿ ಮಾತ್ರ ಯಾವುದೇ ಕಾರಣಕ್ಕೂ ಹಿಂಪಡೆಯುವಂತ ಚಳುವಳಿ ಅಲ್ಲ. ಇದು ಅನಿರ್ದಿಷ್ಟ ಕಾಲ ನಾವು ಮಾಡ್ಲೇಬೇಕಾಗುತ್ತೆ. ಯಾಕೆಂದ್ರೆ ಕಾಡು ಒಳಗಡೆ ಇರ್ತಕ್ಕಂಥ ಎಷ್ಟು ಜನಕ್ಕೆ ಅನ್ಯಾಯ ಆಗ್ತಾ ಇದೆ, ಮೋಸ ಆಗ್ತಾ ಇದೆ, ಮತ್ತೆ ಕಾಡಿನಂಚಿನ ಪ್ರದೇಶದ ರೈತರಿಗೆ ಎಷ್ಟು ಇದಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಇಲ್ಲಿ ಬಂದಿರತಕ್ಕಂಥ ರೈತರು ಯಾವುದೇ ಗೊಂದಲ ಮಾಡ್ಕೊಳ್ಳದೆ ತಮ್ಮ ಗ್ರಾಮದ ಹೆಸರು ಮತ್ತೆ ತಮ್ಮ ಹೆಸರು ಹೇಳಿ ತಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡಿ. ಒಬ್ಬೊಬ್ಬರಾಗಿ ಬಂದು ಏನು ನಮ್ಮ ಕಾಡಿನೊಳಗಡೆ ಏನು ಅನ್ಯಾಯ ಆಗ್ತಾ ಇದೆ, ಏನು ಅರಣ್ಯಾಧಿಕಾರಿಗಳ ದಬ್ಬಾಳಿಕೆ ಏನು, ಇವರಿಂದ ಆಗ್ತಾ ಇರ್ತ ಕಾಡು ಪ್ರಾಣಿಗಳಿಂದ ಆಗ್ತಾ ಇರ್ತಕ್ಕಂಥ ಬೆಳೆ ನಷ್ಟ ಏನು, ಅದನ್ನೆಲ್ಲಾನು ಒಬ್ಬೊಬ್ಬರಾಗಿ ಯಾರು ಗೊಂದಲ ಮಾಡ್ಕೊಳ್ದೆ ಬಂದು ಮಾತಾಡಿ. ತಮ್ಮ ಊರ ಹೆಸರು, ತಮ್ಮ ಹೆಸರನ್ನ ಪರಿಚಯ ಮಾಡ್ಕೊಂಡು ಮಾತಾಡಿ. ಬರ್ರಿ, ಒಬ್ಬೊಬ್ಬರಾಗಿ ಬರ್ರಿ.
ಎಲ್ಲ ಗೌರವಾನ್ವಿತ ರೈತ ಬಂಧುಗಳಿಗೂ ನಮಸ್ಕಾರ. ಏನಿದಿನ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹನೂರು ತಾಲೂಕಿನ ಘಟಕದ ವತಿಯಿಂದ ಚಳುವಳಿಯನ್ನ ಅರಣ್ಯ ಇಲಾಖೆ ಮುಂಭಾಗ ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇನೆ, ಏನು ಅರಣ್ಯ ಇಲಾಖೆಯ ನಮ್ಮ ಕರ್ನಾಟಕ ರಾಜ್ಯ ಸಚಿವರಾದಂಥ ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಏನು 5 ಹುಲಿಗಳು ಸತ್ತ ನಂತರ 2-3 ದಿನಗಳು ಬಿಟ್ಟು ಒಂದು ಆದೇಶವನ್ನು ಮಾಡ್ತಾರೆ. ನಮ್ಮ ಕರ್ನಾಟಕ ರಾಜ್ಯ ಸಂಪೂರ್ಣವಾಗಿ ಯಾರು ದನ ಕರ ಆಡು ಕುರಿಗಳೇ ಮೇಯಿಸಬಾರ್ದು ಅಂತಕ್ಕಂಥ ಒಂದು ಆದೇಶವನ್ನು ಮಾಡ್ತಾರೆ. ಆದೇಶ ಮಾಡಿದ ನಂತರ ಎಲ್ಲ ಸಂಘಗಳು ಮತ್ತೆ ಮಠಾಧೀಶರು ಸಹ ಅದನ್ನ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ತದನಂತರ ಮತ್ತೆ ಆದೇಶವನ್ನ ಹಿಂಪಡ್ಕೊಂಡು, ಇಲ್ಲ ನಾವು ಹೊರ ರಾಜ್ಯಗಳಿಂದ ಬರ್ತಕ್ಕಂಥ ಹಸುಗಳಿಗೆ ಮಾತ್ರ ನಾವು ಆ ರೀತಿ ನಿರ್ಬಂಧ ಹೇರಿದ್ದೀವಿ, ಸ್ಥಳೀಯವಾಗಿರ್ತಕ್ಕಂಥ ನಮ್ಮ ಕರ್ನಾಟಕದ ರಾಜ್ಯದಲ್ಲಿರ್ತಕ್ಕಂಥ ದನ ಕರುಗಳು ಮೇಯಿಸಬಹುದು ಅಂತಕ್ಕಂಥ ಆದೇಶ ಮಾಡ್ತಾರೆ. ಹಾಗೇನೆ ಕೇಂದ್ರ ಸರ್ಕಾರ ಏನು 5 ಹುಲಿಗಳು ಸಾಯ್ತು, ಆ 5 ಹುಲಿಗಳ ಸಾವಿಗೆ ರಾಜ್ಯ ಸರ್ಕಾರವನ್ನೇ ಹೊಣೆ ಮಾಡ್ತು. ಯಾಕಂತಂದ್ರೆ ಈ ಒಂದು 3-4 ವರ್ಷದ ಹಿಂದೆನೆ ಹುಲಿಧಾಮನ ಮಲೆಮಹದೇಶ್ವರ ವನ್ಯಧಾಮನ್ನ ಹುಲಿಧಾಮನ್ನಾಗಿ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನವನ್ನು ಕೊಡ್ತು. ನಮ್ಮ ಒಂದು ಈ ಭಾಗದಲ್ಲಿ ಎಲ್ಲ ಸಂಘ ಸಂಸ್ಥೆಗಳಿಂದ ವಿರೋಧ ವ್ಯಕ್ತವಾದ್ರಿಂದ ಆ ಹುಲಿಧಾಮವನ್ನ ಕ್ಯಾನ್ಸಲ್ ಮಾಡಿದ್ರು, ಬ್ಯಾಡಿ ಅಂತೇಳಿ. ಅದು ಹಂಗೆ ಪೆಂಡಿಂಗ್ ಇದೆ ರಾಜ್ಯ ಸರ್ಕಾರ ಮಟ್ಟದಲ್ಲೂ ಕೂಡ. ಅದಕ್ಕಾಗಿ ನೀವು ಆವಾಗಲೇ ಹುಲಿಧಾಮ ಮಾಡ್ಬಿಟ್ಟಿದ್ರೆ ಯಾರು ದನ ಕರ ಬಿಡ್ತಾ ಇರ್ಲಿಲ್ಲ. ನೀವು ಹುಲಿಧಾಮ ರಾಜ್ಯ ಸರ್ಕಾರ ಮಾಡ್ಲಿಕ್ಕೆ ಅನುಮತಿ ನೀಡೋದ್ರಿಂದ ಕೆಲ ದನ ಕರಗಳು ಬಿಟ್ಕೊಂಡು ಮೇಯಿಸ್ತಾ ಇದ್ದಾರೆ. ಅದರಿಂದ ಆ ದನಕ್ಕೆ ಹುಲಿ ದನದ ಮೇಲೆ ದಾಳಿ ಮಾಡಲಾಗಿ ಸಾವನ್ನಪ್ಪಲಾಗಿ ತದನಂತರ ಹುಲಿ ಸಾಯಕ್ಕೆ ಕಾರಣ ರಾಜ್ಯ ಸರ್ಕಾರ ಅಂತ ಹೊಣೆ ಮಾಡಿದ್ದಾರೆ. ಪ್ರಿಯ ರೈತ ಬಂಧುಗಳೇ, ಇಂದಿನ ಏನ್ ನಮ್ಮ ಪೀಳಿಗೆಯಿಂದನೂ ಕೂಡ ನಮ್ಮ ಚಾಮರಾಜ ಜಿಲ್ಲೆ ಹನೂರು ವಿಧಾನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ತುಂಬಾ ಅತಿ ಕಡಿಮೆ ಮಳೆ ಬೀಳ್ತಕ್ಕಂಥ ಒಂದು ನಮ್ಮ ಹನೂರು ವಿಧಾನಸಭಾ ಕ್ಷೇತ್ರ. ಎಲ್ಲ ಅರಣ್ಯದ ಅಂಚಿನಲ್ಲಿರ್ತಕ್ಕಂಥ ಗ್ರಾಮಗಳು ಏನ್ ನಮ್ಗೆ ಅರ್ಧ ಕಿಲೋಮೀಟರ್ ಸಿಟಿ ಅಂತಂದ್ರೆ ಹನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹನೂರಿಂದ ಅರ್ಧ ಕಿಲೋಮೀಟರ್ ಅಂತರದಲ್ಲೇ ನಮಗೆ ಕಾಡಿದೆ. ಅಂತದ್ರಲ್ಲಿ ದನಕರ ಆಡು ಕುರಿ ಮೇಯಿಸ್ಕೊಂಡು ಅದರಿಂದ ಬರ್ತಕ್ಕಂಥ ಗೊಬ್ಬರನ ಅಥವಾ ಕರ ಮರಿ ಮೇಯ್ಕೊಂಡು ಜೀವನ ಹಿಂದಿನಿಂದ ಮಾಡ್ತಕ್ಕಂಥ ಬಂದಿರ್ತಕ್ಕಂಥ ರೈತ ಬಂಧುಗಳಲ್ಲಿ ಇರ್ತಕ್ಕಂಥವ್ರು ಬೆಳೆ ಆಗ್ಲಿಲ್ಲ ಅಂತಂದ್ರು ಕೂಡ ಹೆಂಗ ಜೀವನ ಮಕ್ಕಳು ಅದರಿಂದ ಹೋಯ್ತಾ ಇದ್ದಾರೆ. ಇವಾಗ ಇದ್ದಕ್ಕಿದ್ದಾಗೆ ನೀವು ಹುಲಿಧಾಮ ಮಾಡ್ತೀವಿ, ನೀವು ನೆಕ್ಸ್ಟ್ಗೆ ಖಂಡಿತವಾಗೂ ರಾಜ್ಯ ಸರ್ಕಾರ ಪ್ರೋಸೆಸ್ ಮಾಡೇ ಮಾಡ್ತೇವೆ, ಕೇಂದ್ರ ಸರ್ಕಾರ ಇವ್ರ ಮೇಲೆ ಹೊರೆ ಹಾಕಿರೋದ್ರಿಂದ ಖಂಡಿತವಾಗೂ ಹುಲಿಧಾಮ ಮಾಡ್ಲಿಕ್ಕೆ ಪ್ರೋಸೆಸ್ ಮಾಡ್ತದೆ. ಅದರಿಂದ ನಮ್ಮೆಲ್ಲ ಸಂಘದವರು ಕೂಡ ಏನ್ ಪ್ರಗತಿಪರ ಸಂಘಟನೆ ಎಲ್ಲ ಕೂಡ ಸೇರ್ಕೊಂಡು ಯಾವುದೇ ಕಾರಣಕ್ಕೂ ಹುಲಿಧಾಮ ನಮಗೆ ಬೇಡಿ. ಏನು ಹುಲಿಧಾಮ ಮಾಡ್ಬೇಕು ಅಂತಂದ್ರೆ ಹೆಚ್ಚಿನದಾಗಿ ಇಲ್ಲಿ ಯಾರು ಕೂಡ ನಮ್ಮ ಜನರ ಒಂದು ಅಭಿಪ್ರಾಯವನ್ನು ಕೇಳಿದ್ದಾರೆ. ಈ ಒಂದು ವಾರದಲ್ಲಿ ಕೂಡ ಎಲ್ಲ ಪೇಪರ್ನಲ್ಲಿ ಕೂಡ ಬಂದಿತ್ತು. ಎಲ್ಲರೂ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲ ಬೇಕು ಅಂತಕ್ಕಂಥ ಯಾರಂದ್ರೆ ಪರಿಸರ ಪ್ರೇಮಿಗಳು. ಮಾನ್ಯ ಏನು ನಮ್ಮ ಕರ್ನಾಟಕ ರಾಜ್ಯದ ಪರಿಸರ ಪ್ರೇಮಿಗಳಲ್ಲಿ ನಾನು ಮನವಿಯನ್ನು ಮಾಡ್ತೇನೆ. ನಿಮಗೆ ಬೇಕಾದ್ರೆ ನೀವು ಶ್ರೀಮಂತರು, ಭೂಮಿಗಳು ಇರ್ತಕ್ಕಂಥವ್ರಾದ್ರೆ ನೀವು ಬೇಕಾದ್ರೆ ಒಂದ್ 10 ಎಕರೆಗೆ ಹುಲಿಧಾಮ ಮಾಡಿ, ಇನ್ನೊಂದ್ 10 ಎಕರೆ ಸಿಂಹಧಾಮ ಮಾಡಿ, ಇನ್ನೊಂದ್ 10 ಎಕರೆ ಚಿರತೆಧಾಮ ಮಾಡ್ಕೊಂಡು ನೀವು ಬರ್ತಕ್ಕಂಥ ಪ್ರವಾಸಿಗರನ್ನೇ ನೀವು ತೋರಿಸ್ಕೊಂಡು ನೀವು ಮೊದಲು ಅವ್ರಿಗೆ ದುಡ್ಡು ಸಂಪಾದನೆ ಮಾಡ್ರಿ. ನಮ್ಮ ಒಂದು ಅರಣ್ಯದಲ್ಲಿ ಸೇರ್ತಕ್ಕಂಥ ಗ್ರಾಮದ ನಮ್ಮ ಒಂದು ರೈತರ ಜೀವನದಲ್ಲಿ ಯಾಕೆ ಚೆಲ್ಲಾಟ ಆಡ್ತಾ ಇದೀರಿ ನೀವು? ಮಾಡ್ರಿ, ನೀವು ಶೂಟಿಂಗ್ ಮಾಡ್ರಿ. ಮತ್ತು ತುಂಬಾ ಜನ ಬರ್ತಾರೆ ಹುಲಿ ನೋಡಕ್ಕೆ, ಸಿಂಹ ನೋಡಕ್ಕೆ, ಚಿರತೆ ನೋಡಕ್ಕೆ ಬರ್ತಾರೆ. ನೀವು ಮಾಡ್ಕೊಳ್ಳಿ, ನನಗ್ ಬೇಡಿ. ನಮ್ಮ ಕಾಡು ಹೆಂಗೆ ಹೆಂಗ್ ಬಿಡ್ರಿ. ಸರ್ಕಾರ ರೈತನಿಗೆ ಅನ್ನ ಅಕ್ಕಿ ಕೊಟ್ಟ ಅನ್ನ ಹಾಕ್ತಕ್ಕಂಥ ಸರ್ಕಾರ, ನೀವು ಇಲ್ಲೇನಾದ್ರು ಹುಲಿಧಾಮ ಮಾಡ್ತಂದ್ರೆ ಅನ್ನ ಹಾಕ್ತಕ್ಕಂಥ ಸರ್ಕಾರ ಇಲ್ಲಿಯ ಒಂದು ರೈತರ ಬಾಯಿಗೆ ನೀವೇ ಮಣ್ಣಾಕ್ತಕ್ಕಂಥ ಕೆಲಸವನ್ನ ಮಾಡ್ತೀರಿ. ದಯಮಾಡಿ ಯಾವುದೇ ಕಾರಣಕ್ಕೂ ನೀವು ಹುಲಿಧಾಮ ಮಾಡಿದ್ರೆ ನಾವು ಮಾಡಕ್ಕಂತ ಬಿಡಲ್ಲ. ಹುಲಿಧಾಮವನ್ನ ಸಂಪೂರ್ಣವಾಗಿ ನಾವು ನಿಷೇಧ ಮಾಡ್ತೇವೆ. ನಮ್ಗೆ ಬೇಡಿ, ನಮ್ ಕಾಡು ನಮ್ಮಂತ ಇರ್ಲಿ. ಅದೇ ಅಲ್ದೇನೆ ಕೇಂದ್ರ ಸರ್ಕಾರ ಇವಾಗ ಒಂದು ಸಾವಯವ ಕೃಷಿ ಮಾಡಿ ಅಂತ ಇದಾರೆ. ಸಂಪೂರ್ಣವಾಗಿ ಜನ ಸಾಯಕ್ಕೆ ಸರ್ಕಾರನೇ ಕಾರಣ. ಹಿಂದೆ ಎಲ್ಲ ಕೊಟ್ಟಿಗೆ ಗೊಬ್ಬರ ಹಾಕೊಂಡು ನಾವು ಬೆಳೀತಾ ಇದ್ವಿ, ಅಚ್ಚುಕಟ್ಟಾಗಿ ಗೊಬ್ಬರ ಹಾಕೊಂಡು ಹೋಗ್ತಾ ಇದ್ವಿ. ಯಾರು ಹಾಕ್ತಿದ್ರು? ಯೂರಿಯಾ, DAP ಔಷಧಿಗಳು ಯಾರು ಸಿಂಪಡಣೆ ಮಾಡ್ತಾ ಇರಲ್ಲ. ಸರ್ಕಾರ ಹಸಿರು ಕ್ರಾಂತಿ ಅಂತ ಮಾಡ್ಲಾಗಿ ಎಲ್ಲ ರಾಸಾಯನಿಕ ಗೊಬ್ಬರಗಳು ಬಂತು. ಎಲ್ಲ ರಾಸಾಯನಿಕ ಗೊಬ್ಬರಗಳಿಗೆ ಹೆಚ್ಚು ಕಮ್ಮಿ DAP ಕೂಡ 2000 ಹತ್ತಿರ ಬರ್ತಾ ಇದೆ. ಇವರು ಹುಲಿಧಾಮ ಅದು ಇದು ಮಾಡ್ಕೊಂಡು ಹೋಗ್ತಂದ್ರೆ ಕೊಟ್ಟಿಗೆ ಗೊಬ್ಬರ ಎಲ್ಲಿ ಸಿಗ್ತದೆ? ಜನ ನಮ್ಮ ಭಾಗದಲ್ಲಿ ಸಫಾರಿ ಮಾಡ್ಲಿಕ್ಕೆ ಯಾರ ಒಂದು ಇರ್ಲಿ ಕೇಳಿಲ್ಲ, ಅವ್ರ ಇಷ್ಟಕ್ಕೆ ಅವ್ರು ಮಾಡ್ಕೊಂಡಿದ್ದಾರೆ, ಮಾಡ್ಕೊಳ್ಳಿ, ಸಂತೋಷ. ಅರಣ್ಯ ಇಲಾಖೆಗೆ ಏನ್ ಬೇಕಂದ್ರೆ ಇವಾಗ ಸಫಾರಿ ಮಾಡಿದ್ಮೇಲೆ ಪ್ರವಾಸಿಗರನ್ನ ನೋಡ್ಬೇಕು, ಅವ್ರಿಗೆ ದುಡ್ಡು ಬರ್ಬೇಕು. ನೋಡ್ಲಿಕ್ಕೆ ಹೆಚ್ಚು ಹೆಚ್ಚಿನ ಪ್ರವಾಸಿಗರು ಬರಬೇಕು, ದುಡ್ಡು ಬರಬೇಕು. ಅರಣ್ಯದ ಅಂಚಲ್ಲಿ ಇರ್ತಕ್ಕಂಥ ಏನು ರೈತರಿಗೆ ಏನು ತೊಂದರೆ ಐತೆ ಅಂತ ಅವ್ರಿಗೆ ಲೆಕ್ಕಿಲ್ಲ. ಎಲ್ಲ ದೃಶ್ಯ ಪ್ರಾಣಿಗಳನ್ನ ತಂದ್ಬಿಟ್ಬಿಟ್ಟಿದ್ದಾರೆ, ಚಿರತೆಗಳನ್ನೆಲ್ಲ ತುಂಬಾ ತಂದ್ಬಿಟ್ಬಿಟ್ಟಿದ್ದಾರೆ. ಆ ಚಿರತೆಗಳು ಎಲ್ಲ ಅರಣ್ಯದ ಅಂಚಲ್ಲಿ ಇರ್ತಕ್ಕಂಥ ಹೆಚ್ಚು ಕಡಿಮೆ ಗಂಗದೊಡ್ಡು, ಗುಂಡಾಪುರ, ಕಾಂಚಳ್ಳಿ ಭಾಗದಲ್ಲಿ ಹಲವಾರು ಕೋಳಿಗಳನ್ನ ಎತ್ಕೊಂಡಿದೆ, ನಾಯಿಗಳನ್ನ ಎತ್ಕೊಂಡಿದೆ. ಮನೆಯಲ್ಲಿ ಬಂದು ದನ ಕರು ಮತ್ತೆ ಆಡುಗಳನ್ನೆಲ್ಲ ಇಟ್ಕೊಂಡು ಸುಮಾರು ತಿಂದ್ಬಿಟ್ಟಿದೆ. ಸಫಾರಿ ಮಾಡ್ಲಿಕ್ಕೆ ಹಿಂದೆ ಇಷ್ಟು ಚಿರತೆ ನಮ್ಮ ಕಾಟ ಇರಲಿಲ್ಲ. ಖಂಡಿತವಾಗೂ ನಮ್ಮ ರೈತರ ಜಮೀನು ಬಂದು ಯಾವಾಗಲೂ ಸಹ ಬಂದು ಇರಲಿಲ್ಲ. ಸಫಾರಿ ಮಾಡಿದ ಮೇಲೇನೆ ನಮ್ಮ ಆ ಭಾಗದಲ್ಲಿ ತುಂಬಾ ತೊಂದರೆ ಆಗ್ತಿರೋದ್ರಿಂದ ಮುಂದೆ ಇದೇ ರೀತಿ ತೊಂದರೆ ಆದ್ರೆ ನಮ್ಮ ಆ ಭಾಗದಿಂದ ಖಂಡಿತ ಸಫಾರಿ ಮಾಡೋದನ್ನ ಸ್ಟಾಪ್ ಮಾಡ್ತೀವಿ ನಾವು ರೈತರು. ನಿಮ್ಮ ಸರ್ಕಾರ ಏನ್ ಮಾಡುತ್ತೆ ನೀವು ಮಾಡ್ಕೊಳ್ಳಿ. ನೀವು ಸಫಾರಿ ಮಾಡಿ ತೊಂದರೆ ಇಲ್ಲ, ನಮ್ಮ ರೈತರಿಗೆ ತೊಂದರೆ ಕೊಡಬಾರ್ದು. ಮತ್ತೆ ಹುಲಿಧಾಮ ಮಾಡ್ಬೇಕಂತ ಏನ್ ಹೇಳ್ತಾ ಇದಾರೆ, ನಾವು ಸರ್ಕಾರಕ್ಕೆ ಹೇಳೋದು ಒಂದೇನೆ, ಹುಲಿಧಾಮ ಮಾಡಿ ನಮಗೂ ಸಂತೋಷ. ಆದರೆ ಏನ್ ನಮ್ಮ ರೈತರ ಪಟ್ಟಲಾಂಡ್ ಜಮೀನುಗಳಿವೆ, ಇಲಿ ಹೆಗ್ಡೆಗಳು ನಿಮ್ಮ ಇಲಾಖೆ ಸಂಬಂಧಪಟ್ಟದ್ದು, ಹಾವುಗಳು ನಿಮಗೆ ಸಂಬಂಧಪಟ್ಟದ್ದು, ಕೀರಗಳು ನಿಮಗೆ ಸಂಬಂಧಪಟ್ಟದ್ದು, ನವಿಲುಗಳು ಮತ್ತೆ ಚಿರತೆಗಳು, ಹಂದಿಗಳೆಲ್ಲ ಸಂಪೂರ್ಣವಾಗಿ ನಾವು ಪಟ್ಟಲಾಂಡ್ ಜಮೀನು ಇವತ್ತು ಕೂಡ ಇದಾವೆ. ಒಂದಿಲ್ಲದೆ ನೀವು ಸಂಪೂರ್ಣ ನಿಮ್ಮ ಅರಣ್ಯಕ್ಕೆ ನೀವು ಉಳ್ಕೊಂಡಾಗೆ ಬೆಸ್ಟ್. ಆಮೇಲೆ ನೀವು ಧಾಮ ಮಾಡಿ, ಹುಲಿಧಾಮ ಬೇಕಾ, ಸಿಂಹಧಾಮ ಬೇಕಾ, ನೀವು ಯಾವ ಧಾಮ ಮಾಡಿ ನಮ್ಗೆ ಅಭ್ಯಂತರ ಇಲ್ಲ. ಒಂದೇ ಒಂದು ಪ್ರಾಣಿ, ಒಂದು ಪಕ್ಷಿ ಕೂಡ ನಮ್ಗೆ ಅರಣ್ಯದ ಅಂಚಿಗೆ ಬರ್ಕೂಡ್ದು. ನೀವು ಖಂಡಿತ ಮಾಡಿ, ನಮ್ಗೆ ಸಂತೋಷ.
ಮತ್ತೆ ಹಾಗೇನೆ ಏನ್ ಮಾಡ್ತಾ ಇದೆ ಅರಣ್ಯ ಇಲಾಖೆ ಅಂತಂದ್ರೆ, ಅರಣ್ಯ ಇಲಾಖೆಯ ಏನು ಒಂದು ಪ್ರಾಣಿಗಳಿಗೆ, ನಮ್ಮ ಪ್ರಾಣಿಗಳು ಏನ್ ಬಲಿಯಾಗ್ತದೆ, ನಮ್ಮ ಸಾಕು ಪ್ರಾಣಿಗಳು, ನಾಯಿ, ಹಲವಾರು ನಾಯಿಗಳು ಎತ್ಕೊಂಡೋದ್ರೆ ನಮ್ಮ ಭಾಗದಲ್ಲಿ, ನಮ್ಮ ಅಜ್ಜಪುರ ಮತ್ತೆ ಗುಂಡಾಪುರ ಮತ್ತೆ ನಮ್ಮ ಕಾಂಚಲಿ ಭಾಗದಲ್ಲಿ ನಾಯಿ ವ್ಯಾಲ್ಯೂಯಬಲ್ ಆದಂತ ಪ್ರಾಣಿ ಅಲ್ವಾ? ಯಾಕೆ ಅದಕ್ಕೆ ಏನು ಅಮೌಂಟ್ ಕೊಡಲ್ಲ ನೀವು? ಯಾಕೆ ಅದನ್ನ ಏನು ಬರ್ತಾರೆ DFO, CCF ಅಥವಾ ಏನ್ ರೇಂಜ್ ಬರ್ತಾರೆ ಅದ್ರ ಬಗ್ಗೆ ಮಾತಾಡ್ಬೇಕು. ನಾಯಿ ಕತ್ಕೊಂಡು ಹೋದ್ರೆ ಸುಮ್ಮನೆ ಕಾಟಾಚಾರ ಅವರು ನಾಯಿ ಸರ್ ಆಯ್ತು ಬಿಡ್ರಿ ಅಂತಾರೆ. ಯಾಕೆ ಅದು ವ್ಯಾಲ್ಯೂಯಬಲ್ ಅಲ್ವಾ? ನಿಮ್ಮ ಕಾಡಿನಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಪ್ರಾಣಿಗಳಿಗೂ ನೀವು ವ್ಯಾಲ್ಯೂ ಕಟ್ತೀರಿ. ಮೊಲ, ಹಕ್ಕಿ, ಪಕ್ಷಿ, ಒಂದು ನಮ್ಮ ನಾಯಿ ಸಾಕು ಪ್ರಾಣಿ ಕೂಡ ಅಷ್ಟೇ ವ್ಯಾಲ್ಯೂ ಬರ್ತಾನೆ. ಸಾಕು ಪ್ರಾಣಿ ವ್ಯಾಲ್ಯೂನ ಕೊಡಿ. ಮತ್ತೆ ಆಡು ಕೊಡ್ತೀರಿ, ಬರೀ 5,000 ಕೊಡ್ತೀರಿ. ಒಂದು ಆಡಿಗೆ 10,000 12,000 ಇದೆ. ಒಂದು ಹೋದ್ರೆ 15,000 20,000 ಬೆಲೆ ಬರುತ್ತೆ. ನೀವು ಕೊಡ್ತಾ ಇದ್ರೆ 5,000 ಯಾಕೆ ಆಯ್ತದ? 6 ತಿಂಗಳ ಒಂದು ವರ್ಷ ಆದ್ರೂ ಕೂಡ ಇನ್ನು ಪೇಮೆಂಟ್ಗಳು ಬಂದಿಲ್ಲ. ಬಹಳಷ್ಟು ಸಮಸ್ಯೆ ಆಗ್ತದೆ. ಪ್ರತಿಯೊಬ್ಬರಿಗೂ ಅವಕಾಶಗಳು ಉಂಟು, ಎಲ್ಲರೂ ದಯವಿಟ್ಟು ಬಂದು ಮಾತಾಡೋರಂತೆ, ಅದ್ರ ಬಗ್ಗೆ ಏನಿಲ್ಲ. ಮತ್ತೆ ಪರಿಹಾರಗಳ ದುಡ್ಡುಗಳಂತೂ 6 ತಿಂಗಳ ವರ್ಷ ಆದ್ರೂ ಇನ್ನೂ ಹಲವಾರು ರೈತರುಗಳ ಖಾತೆಗಳಿಗೆ ಇನ್ನೂ ಅಮೌಂಟ್ಗಳು ಚೆನ್ನಾಗಿಲ್ಲ. ಬೆಳೆ ಪರಿಹಾರ ಆಗಲಿ, ವೈಜ್ಞಾನಿಕ ಅಂತ ಪರಿಹಾರವನ್ನೇ ಕೊಡ್ತಾ ಇಲ್ಲ ನೀವು. ದಯಮಾಡಿ ಎಷ್ಟು ಕ್ವಿಂಟಲ್ ಹೋದ್ರೆ ಅಷ್ಟು ಕ್ವಿಂಟಲ್ ಸೂಕ್ತ ಅಂತ ಪರಿಹಾರ ಕೊಡ್ರಿ. ವೈಜ್ಞಾನಿಕ ಪರಿಹಾರ.